ಪಂಕಜ, ಯಾರು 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 ಒದರ್ದಾರ? ಅಯ್ಯಯ್ಯೋ, ಯಾರು ಒದರ್ದಂಗಾತಲ್ಲ. ಜಯಕ್ಕ, ಏ ಜಯಕ್ಕ, ಯಾರೋ ಒದರ್ದಂಗಾತ ನನ್ನ ಪಂಕಜ ಪಂಕಜ ಅಂತೇಳಿ. ಅಯ್ಯೋ, ಕಿವ್ಯಾಗ ಬಂದ ಒದರ್ದಂಗಾತ ಜಯಕ್ಕ.
ಜಯಿ.
ಏನ?
ನಂದು ಕರೆ ಪ್ಯಾಂಟ್ ಎಲ್ಲಿಟ್ಟಿಲಿ?
ಯಾಕರೆ ಪ್ಯಾಂಟ್ ನಿಂದು? ಬರೇ ಇದಾತ್ ನೋಡು. ಆ ಅಂಗಿ ಎಲ್ಲಿಟ್ಟಿ, ಈ ಪ್ಯಾಂಟ್ ಎಲ್ಲಿಟ್ಟಿ, ಅದನ್ನ ಎಲ್ಲಿಟ್ಟಿ, ಇದನ್ನ ಎಲ್ಲಿಟ್ಟಿ, ಇಟ್ಟಿದ್ ಸಾಮಾನ್ ಸಿಗುದೇ ಇಲ್ಲ ಒಂದು ನಿನಗ. ಅಲ್ಲೇ ಇರ್ತಾವ ನೋಡು. ಕ್ವಾನೆ ಬಿಟ್ಟ ಎಲ್ಲಿ ಹೋಕಾವವು? ಅಲ್ಲೇ ಕ್ವಾನಿ ಒಳಗೆ ಇರ್ಬೇಕು. ಚಂದಾಗೆ ಹುಡುಕೋಗ.
ಇಲ್ಲಿ ಪೂರ್ತಿ ಕ್ವಾನಿ ಎಲ್ಲ ಕಿತ್ ಹಾಕಿನ್ ನಾನು. ನನ್ನ ಕರೆ ಪ್ಯಾಂಟ ಸಿಗವಲ್ದು. ಎಲ್ಲಿಟ್ಟಿ ಅದನ್ನ? ಎಲ್ಲಾರ ಮಡಿಚಿಟ್ಟಿಯನ? ಯಾ ಮೂಲ್ಯಾಗ ತುರ್ಕಿ ಏನ? ಚಂದಾಗೆ ನೆನಪು ಮಾಡ್ಕೊಂಡು ಹೇಳು. ನನಗೆ ಅದ ಪ್ಯಾಂಟ ಬೇಕೀಗ.
ಎಲ್ಲಿ ತುರುಕ್ಲಾನ? ಕಾಲ್ ಮುರ್ಕೊಂಡ್ ಕುಂತೇನ್ ನಾನ. ಮತ್ತ ಅಲ್ಲಿ ತುರ್ಕಿನ ಇಲ್ಲಿ ತುರ್ಕಿನ. ನಾನು ನೋಡಿಲ್ಲ ಅದನ್ನ ಪ್ಯಾಂಟ್. ಇದ್ರ ಅಲ್ಲೇ ಕ್ವಾನಿ ಒಳಗೆ ಇರ್ತೈತಿ, ಅಲ್ಲೇ ಹುಡುಕೋಗ್ರಿ. ಚಂದಗೆ ಹುಡುಕ್ರಿ. ಎಲ್ಲಾ ಕಿತ್ ಕಿತ್ ಹೋಗಿಬೇಡ್ರಿ. ಯಾರು ಹೊಂದಸ್ಬೇಕು ಅವ್ನ ಹಿಂದಾಗಡೆ. ಚಂದಗೆ ಹುಡುಕಿರ ತಾನ ಸಿಗ್ತತಿ, ಅಲ್ಲೇ ಇರ್ತತಿ, ನೋಡೋಗ್ರಿ. ಮಾಮ, ಏನ್ ಬೇಕಾಗೈತಿ ನಿನಗ? ಎದಕ್ ಹಿಂಗ್ ಜಗಳ ಮಾಡಕತ್ತೀರಿ ಇಬ್ರು? ಅಕ್ಕನ್ ಕೂಡ ಎದಕ್ ಬಾಯ್ ಮಾಡಕತ್ತಿ ನೀನು? ಬಂದ್ ಹಿಕ್ಕೋಬೇಕು ಬಿಡಾಡಿ ಮಾಮ ಅಂತೇಳಿ. ನಾವ್ ಗಂಡ ಅಂತ ಏನಾರ ಮಾಡ್ತಿರ್ತೀವಿ, ಈಕೆ ಎದಕ್ ಬರ್ತಾಳನ ನಡಕ.
ಏನಿಲ್ಲ ಪಂಕಜ, ಅದು ನಂದು ಕರೆ ಪ್ಯಾಂಟ್ ಸಿಗವಲ್ದು. ಎಲ್ಲಿಟ್ಟಾಳ ಏನ ಈಕಿ? ಒಟ್ಟ ಎಲ್ಲಿ ಹುಡುಕಿರು ಸಿಗವಲ್ದಂಗಾರ. ನನಗರ ಅದ ಪ್ಯಾಂಟ ಬೇಕೀಗ.
ಅಯ್ಯಯ್ಯ, ಕರೆ ಪ್ಯಾಂಟ ಬೇಕಂತ ಯಾಕ? ಬ್ಯಾರೆ ಪ್ಯಾಂಟ್ ಹಾಕೊಳಕ್ ಒಲ್ಲಿಂತೀರಿನ? ಏನಕತಿ ಬ್ಯಾರೆ ಪ್ಯಾಂಟ್ ಹಾಕೊಂಡ್ರೆ? ಏನ್ ಆಫೀಸಿಗೆ ಹೊಂಟ ನೀ ಅದ ಪ್ಯಾಂಟ್ ಹಾಕೊಂಬ ಅಂದಾರು ಅನ್ನಾರಂಗ್ ಮಾಡ್ತಿರಲ್ಲ. ನೀವರ ಹೋಗುದು ಎಲ್ಲೈತಿ? ಅದ ಹರಗ್ಯಾಡಕ್ ಹಾಕಿರ್ತೀರಿ. ಯಾ ಕರೆ ಪ್ಯಾಂಟು ಇಲ್ಲ ಏನಿಲ್ಲ, ತನಗ ಹೋಗತ್ತಾಗ ತಲಿ ತಿನ್ಕೊಂತ. ಅಯ್ಯೋ ಅಕ್ಕ ತಡಿ, ಹಂಗ್ಯಾಕ್ ಬೈತಿ ಮಾಮನ? ಮಾಮ, ನಿನಗೇನು ಕರೆ ಪ್ಯಾಂಟ್ ಬೇಕನ ಈಗ? ಆತ ಬಾ, ನಾ ಹುಡುಕಿ ಕೊಡ್ತೀನಿ. ನಾ ಇರಾಕಾಗ್ಲಿ ಎದಕ್ಕೆ ಟೆನ್ಷನ್ ಮಾಡ್ಕೋತಿ ನೀನು? ನಾ ಹುಡುಕಿ ಕೊಡ್ತೇನೆ ಬಾ. ಎಲ್ಲೈತದು? ಕ್ವಾನಿ ಒಳಗೈತನ? ಬಾ ಬಾ, ನಾ ನೋಡ್ತೇನೆ ಬಾ, ಹುಡುಕಿ ಕೊಡ್ತೇನೆ ಬಾ ನಿನ್ನ ಪ್ಯಾಂಟ್ ನಾನು. ಏ ಬೇಡ ಪಂಕಜ, ಬೇಡ ಅದು.
ಪಂಕಜ, ಆತ್ ನಡಿ, ನೀನ ಹುಡುಕೊಡ್ ನಡಿ ಹಂಗಾರ.
ಆತ್ ಬಾ, ನಾ ಹುಡುಕಿ ಕೊಡ್ತೇನೆ ಬಾ. ಏ ಏ ಏ ರೀ ರೀ, ನಾ ಹೇಳೋದ್ ಕೇಳ್ರಿಲೆ. ಅಲ್ಲ, ಇವ್ ಬಾಯಾಗನ ಸಗಣಿ ಹಾಕ್ಲಿ. ಈ ಪಂಕಿ ಗೊಂಕಿ ಇಲ್ಲಿ ಹಾಕಿದಳಿಕಿ. ನಾ ನನ್ನ ಗಂಡನ್ ಕೂಡ ಮಾತಾಡಕತ್ತೀನಿ, ಬರ್ಕ್ನ ಕರ್ಕೊಂಡು ಹೋದ್ ನೋಡವ್ನ. ಒಂದು ಗಂಟೆಯ ನಂತರ. ಅತ್ತಿರ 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 ಅತ್ತಿರ.
ಅಯ್ಯಯ್ಯ, ಬರಾಕತ್ತನ್ಲೇ, ಹಂಗ್ಯಾಕ್ ಒದ್ರಾಕತಿ? ದನ ಒದರ್ದಂಗ ಆಕತತಿ ಅಂಬ ಅಂತೇಳಿ. ಅತ್ತಿಯರ ಅತ್ತಿಯರ ಅನ್ನತಿ, ಬರು ಮಟ ತಡಿ ಒಂದಿಟ. ಮುದಿಕಿ ಮನುಷ್ಯ ನಾನು, ನಡ್ಕೊಂತ ಬರ್ಬೇಕು, ಏನ್ ಹಾರ್ಕೊಂತ ಬರ್ಲೆ ಏನ್? ಇದ್ರ ಗತೆ ತಡಿ ಒಂದಿಟ್, ಬರಾಕತ್ತನಿ. ಎದಕ್ ಒದ್ರಾಕತಿ ಅತ್ತಿಯರ ಅತ್ತಿಯರ ಅಂತೇಳಿ? ಏನಾತ್ ಹೇಳು.
ಅತ್ತಿಯಾರ, ಟೇಮ್ ಎಷ್ಟಾತ್ ನೋಡಿರನ? ನನಗೆ ಹೊಟ್ಟೆ ಹಸ್ತತಿ, ಊಟಕ್ಕೆ ಯಾವಾಗ ಕೊಡ್ತೀರಿ ನೀವು? ಅಕ್ಕ, ಹೊಟ್ಟೆ ಹಸ್ತತನ ನಿನಗ? ಅಲ್ಲ ಜಯಕ್ಕ, ನಿನಗ ಹೊಟ್ಟೆ ಹಸದ್ರ ನನ್ನ ಕರಿಬಾರ್ದನ? ಪಂಕಜ ಊಟ ಕೊಡಂತೇಳಿ ನಾ ಕೊಡುದಿಲ್ಲನ? ಪಾಪ ಅತ್ತಿಯಾರಲ್ಲಿ ಮಾತಾಡ್ಕೊಂತ ಕುಂತಿದ್ರಿ ಯಾರ್ದ ಕೂಡ ಬಾಕಲ್ದಾಗ. ಅವ್ರನ್ನ ಕರಿಯಾಕತ್ತಿಯ ನೀನು? ನನಗೆ ಹೇಳಿ, ನಿನಗೇನಾರ ಬೇಕಂದ್ರ ನನಗೆ ಹೇಳು, ನಾ ಎಲ್ಲ ಮಾಡ್ತೀನಿ. ಊಟಕ್ಕೆ ಕೊಡ್ತೀನಿ, ನೀರು ಕೊಡ್ತೀನಿ, ನಿನಗೆ ಏನೇನ್ ಬೇಕೆಲ್ಲ ನಾನು ಕೊಡ್ತೀನಿ. ಅತ್ತಿಯರಿಗೆ ಹೇಳಾಕ ಹೋಗ್ಬೇಡಿ. ಪಾಪ ಅತ್ತಿ ಅಲ್ಲಿ ಯಾರ್ದೋ ಕೂಡ ಮಾತಾಡ್ಕೊಂತ ಕುಂತಿದ್ಲು, ನೀವ್ ಅದ್ರಿದ್ದಕ್ಕ ಓಡಿ ಬಂದ್ ನೋಡು. ನಾ ಕೊಡ್ತೇನೆ ಊಟಕ್ಕೆ. ಊಟಕ್ಕೆ ಹಚ್ಕೊಡ್ಲೆ?
ನೋಡ್ ಜೈ, ತಿಳಿತಾನ? ಇದು ಇದು ಜವಾಬ್ದಾರಿ ಅಂದ್ರೆ. ಮನಿ ಜವಾಬ್ದಾರಿ ಎಲ್ಲ ತಗೊಂಡಾಳ ಪಂಕಜ. ಆಕಿನ ಕೇಳಿ ಏನ್ ಬೇಕಂದ್ರು. ಮನ್ಯಾಗ ಯಾರಿಗಾರ ಏನಾರ ಬೇಕಂದ್ರೆ ಎಲ್ಲ ಆಕೆ ಮಾಡಿ ಕೊಡ್ತಾಳು. ನಿನಗ ಊಟಕ್ಕೂ ಆಕೆ ಕೊಡ್ತಾಳು. ಆಕಿನ್ ಕೇಳಿ, ನನ್ ಕೇಳಾಕ್ ಹೋಗ್ಬೇಡ.
ಅಲ್ರಿ ಅತ್ಯಾರ, ಪಾಪಕ್ಕೆ 2 ದಿನ ಇರಾಕಂತ ಬಂದಾಳು. ಅತ್ತಿ ಮನಿ ಸಾದ್ರತ್ತಿ ಮನಿ 2 ದಿನ ಇದ್ದು ಹೋದ್ರಾತಂತೇಳಿ ಬಂದಾಳು. ಆಕಿ ಕೈಲಿ ಎಲ್ಲ ಕೆಲಸ ಮಾಡಕ್ ಹಚ್ಚಿರಲ್ ನೀವು. ಪಾಪ್ರಿ ಅತ್ಯಾರ ಪಂಕಜ.
ಅಯ್ಯೋ ಜಯಕ್ಕ, ಪಾಪನೂ ಇಲ್ಲ ಪೀಪಿನೂ ಇಲ್ಲ, ನನಗೇನಕತಿ ಕೆಲಸ ಮಾಡ್ರೆ? ನಮ್ಮ ಸ್ವಾದ್ರತಿ ಮನಿ ಅಂದ್ರೆ ನನ್ನ ಮನಿ ಇದ್ದಂಗಲ್ಲನ. ನನ್ನ ಮನೆ ಕೆಲಸ ಮಾಡೋದಕ್ಕ ಯಾರು ಹೇಳ್ಬೇಕನ ನನಗ? ನನಗೇನ್ ತೊಂದ್ರೆ ಇಲ್ವಾ, ನಾ ಮಾಡ್ತೇನಿ, ನಾನ ಮಾಡ್ತೇನೆ ಅನ್ನಕತ್ತನಿ. ನೀ ಯಾಕಟ್ ಬೇಜಾರ್ ಮಾಡ್ಕೋತಿ? ಅತ್ತಿ ಆರಾಮ್ ಕುಂದಿರ್ಲಿಕ್ಕಿ, ಸುಮ್ಮನೆ ಇರು ನೀನು. ನಾ ಮಾಡ್ತೇನೆ ಎಲ್ಲ ಕೆಲಸಾನು, ನನಗೆ ಹೇಳಿ ನೀನು. ಹಾ, ಏನ್ ಬೇಕನ್ನೋದು ನನಗೆ ಹೇಳು, ನಾ ಮಾಡ್ತೇನಂತ. ಅತ್ತಿಗೇನು ಹೇಳಕ್ ಹೋಗ್ಬೇಡ ನೀನು. ಈಗೇನು ನಿನಗೆ ಊಟಕ್ಕೆ ಹಚ್ಕೊಡ್ಬೇಕನ? ಆ ತಡಿ ಹಚ್ಕೊಂಡ್ ಬರ್ತಾನಿ. ಅತ್ತಿ ನೀ ಹೋಗತ್ತಿ, ಯಾರ್ದೋ ಕೂಡ ಮಾತಾಡ್ಕೊಂತ ಕುಂತಿದ್ದಿ, ಹೋಗ್ ಕುಂದ್ರೋಗ. ನಿನಗ ಹೊಟ್ಟೆ ಹಸುದಿಂದ ಬಾ, ಊಟಕ್ಕೆ ಹಚ್ಕೊಡ್ತಾನಿ, ಊಟ ಮಾಡಂತೆ.
ಹ್ಞೂ ಆತ್ ತಗೋರ ಪಂಕಜ, ಆಮೇಲೆ ಮಾಡ್ತಾನ ತಗೋ ನಾ ಊಟ. ಈಗ ಹೊಟ್ಟೆ ಹಸ್ತಿಲ್ಲ ನನಗ, ಆಮೇಲೆ ಉಂತನಂತ.
ಯಾಕ ತಡಿ, ನಿನಗ ಊಟಕ್ಕೆ ನೀಡ್ಕೊಂಡ್ ಬರ್ತಾನಿ, ಉಣ್ಣುವಂತೆ. ಅಲ್ಲ, ಇದ್ರ ಬಾಯಾಗನ ಶಗನಿ ಹಾಕ್ಲಿ, ಇದೆಲ್ಲಿಂದ ಜೋಡಾತ ನನ್ನ ಪಂಕಜ? ಅಲ್ಲ, ನಾ ಡ್ರಾಮಾ ಮಾಡಾಕತ್ತಿದ್ದ ನಮ್ಮ ಅತ್ತಿಗೆ ನಮ್ಮ ನಾದ್ನಿಗೆ ಕಾಟ ಕೊಡ್ಬೇಕಂತ ಅವ್ರ ಕೈಲಿ ಎಲ್ಲಾ ಕೆಲಸ ಮಾಡಿರ ಅವರಿಗೆ ಬುದ್ಧಿ ಬರ್ತತಂತೇಳಿ ನಾ ಪಿಲ್ಯಾನ್ ಮಾಡಿ ಏನೇನ ಮಾಡಿ ಕಾಲ್ ಮುರಿದತಂತೇಳಿ ಡ್ರಾಮಾ ಮಾಡಾಕತ್ರ ಇದೆಲ್ಲಿಂದ ಬಂದು ಜೋಡಾತ ಇವ? ನಮ್ಮ ಮನ್ಯಾಗ ಕೆಲಸ ಮಾಡಕ್ ಬಂದತ್ ನೋಡು. ಅಲ್ಲ, ತಮ್ಮ ತಮ್ಮ ಮನ್ಯಾಗ ಕೆಲಸ ಮಾಡಾಕ ಹೆಣ್ಮಕ್ಳು ಬೆದಾಡುದು, ಒದರಾಡುದು, ಬಾಂಡೆ ಕುಟ್ಟುದು, ಮಂದಿ ತಿಳಿ ಕುಟ್ಟುದು ಮಾಡ್ತಾರ. ಇದೆಲ್ಲಿಂದ ಬಂತ ಇವ ನಮ್ಮ ಮನ್ಯಾಗ ಕೆಲಸ ಮಾಡುದು? ಇದನ್ನು ಅಂದ ತಲೆನೂ ಆತಲ್ಲ ನನಗ. ಇದನ್ನ ಹೆಂಗ್ ಹೊರಗೆ ಹಾಕ್ಲಿ ಇವ ನಾನು? ಮಗ ಇವ ನನ್ನ ಹಣೆ ಬರಕ ಜೋಡಕ್ಕವನ ಎಲ್ಲ ಅಂತ ನಾನು ಏನ್ ಮಾಡ್ಲಿ ಇವ? ಹಿಂಗ ಇದ್ರ ಆಗುದಿಲ್ಲ. ಹಾ, ನಾನು ಏನಿಲ್ಲ, ಇವ್ರು ಹುರಿದ್ ಮುಖ್ಯ ಬಿಡ್ತಾರ. ನನ್ನ ಮನಿ ಅನ್ನೋದು ಈ ಪಂಕಜನ್ ಕೈ ಸೇರ್ತತೆ. ಮತ್ತೆ ಆಕೆ ಮನಿ ಯಜಮಾನಿಯಾಗಿ ನನ್ನ ಹಾಳು ಮಾಡ್ಕೊತಾಳಿಕೆ. ಇವ ಏನಾರ ಮಾಡ್ಬೇಕು, ಏನಾರ ಪಿಲ್ಯಾನ್ ಮಾಡ್ಬೇಕಲ್ಲ. ಜಯಕ್ಕ, ಓಡ್ಸು ಓಡ್ಸು, ತಲಿ ಓಡ್ಸು, ಮಾಡು ಮಾಡು, ಪಿಲ್ಯಾನ್ ಮಾಡು. ರಾತ್ರಿ 10 ಗಂಟೆ. ಯಾಕೆ ಅಕ್ಕ ಇನ್ನ ನಿದ್ದೆ ಬಂದಿಲ್ಲ ನಿನಗ? ಮಕ್ಕೊಂಡಿಲ್ಲ ನಿನ್ನ? ಆ ಪಂಕಜ, ಮಕ್ಕೋತನ್ ಮಕ್ಕೋತನ್ ಈಗ. ಹಾ ಮಕ್ಕೋತನ್.
ಹ್ಞೂ ಆತ ಜಯಕ್ಕ, ಮಕ್ಕೋ, ನಾನು ಮಕ್ಕೋತನಿ, ಇಲ್ಲೇ ಮಕ್ಕೋತಂದ ನಾನು ಚಾಪಿ ಹಾಸ್ಕೊಂಡು.
ಅಪ್ಪ ಶಿವ ಶಿವ ಸಿದ್ಧಾರೂಢಜ್ಜ, ಚಂದಗೆ ನಿದ್ದೆ ಹತ್ತುವಂಗ್ ಮಾಡಪ್ಪ, ಯಾವುದು ಕೆಟ್ಟ ಗನಸೋದು ಬೀಳಂಗ್ ಮಾಡಪ್ಪ ಯಪ್ಪ. ಚಲೋ ತೆಗೆ ನಿದ್ದೆ ಮಾಡಿ ಮುಂಜಾನೆಗಂದ್ರೆ ಫ್ರೆಶ್ ಆಗಿ ಎದ್ರಬೇಕು ನೋಡೋಣ, ಹಂಗ ಮಾಡಪ್ಪ. ಹಾ ಮಕ್ಕೊಂಡ್ಲಾ? ಇಟ್ಲಗು ಮಕ್ಕೊಂಡ್ಲಾ? ಹಾ ಮಕ್ಕೊಂಡ ಬಿಟ್ಲಲ್ಲಪ್ಪ, ಎಟ್ಲಗು ನಿದ್ದೆ ಹತ್ತಿಕ್ಕಿಗೆ. ಪಂಕಜ ಮಕ್ಕೊಂಡಿ, ಮಾಡ್ತೇನೆ ತಡಿ ನಿನ್ನ. ಪಂಕಜ, ಏ ಪಂಕಜ. ಅಯ್ಯಯ್ಯ, ಇದ್ರಿದ್ರ ಒದ್ರಿರು ಕೇಳಿಸ್ವಲ್ದಲ್ಲ ಇವ ಇದಕ್ಕೆ, ಅದೇಂಗ್ ನಿದ್ದೆ ಮಾಡಾಕತ್ತತೆ? ಪಂಕಜ, ಏ ಪಂಕಜ, ಪಂಕಜ. ಯಾರು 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 ಒದರ್ದಾರ? ಅಯ್ಯಯ್ಯೋ, ಯಾರು ಒದರ್ದಂಗಾತಲ್ಲ? ಜಯಕ್ಕ, ಏ ಜಯಕ್ಕ, ಯಾರೋ ಒದರ್ದಂಗಾತ ನನ್ನ ಪಂಕಜ ಪಂಕಜ ಅಂತೇಳಿ. ಅಯ್ಯೋ, ಕಿವ್ಯಾಗ ಬಂದ ಒದರ್ದಂಗಾತ. ಜಯಕ್ಕ, ನಿಂದು ನೋಡಿರ ಕಾಲ್ ಮುರ್ದತಿ, ನೀ ಹೇಳುದಿಲ್ಲ. ಮತ್ತೆ ಯಾರು ಒದ್ರಿರ ಜಯಕ್ಕ? ಯಾರ ಅದಾರ ಇಲ್ಲೇ? ಇವ ಯಾರೋ ಒದ್ರಿರ ನನ್ನ ಪಂಕಜ ಪಂಕಜ ಅಂತೇಳಿ. ಅಯ್ಯ, ಯಾರಿಲ್ಲ ಪಂಕಜ, ನಾನ ಒದ್ರೀನಿ, ಜೋರಾಗೆ ಒದ್ರೀನಿ, ಅದಕ್ಕೆ ಹಂಗೆ ಕೇಳಿಸ್ತು. ಅಯ್ಯೋ ನವಲ್ಯ, ನೀ ಒದ್ರಿದೇನ? ಯವ್ವ, ನಾ ಯಾರನ್ನ ಮಾಡಿ ನೋಡು, ಯಾರ ಕನಸ್ನ್ಯಾಗ ಬಂದು ಒದ್ರಿರಂಗಾರ ಅಂತ ಅನ್ಕೊಂಡ್ ನಾನು. ಯವ್ವ, ಹೆದರಿಕೆ ಬಂದಿತ್ತು ನನಗ. ಯಾಕ ಜಯಕ್ಕ, ಯಾಕೆ ಒದ್ರಿದಿ? ಅಯ್ಯೋ, ಯಾಕೆ ಇಲ್ಲಿ ಬಿಡ, ಹೆದ್ರು ಅಂತದಿಲ್ಲ. ಅದು ಹಾಲಿಂದ ಬರೀ ತೆಗೆದಿಟ್ಟೇನ?
ಹೂನೇಕ ಅತ್ತಿ ತೆಗೆದಿಡ್ತಾನಂದಾಳು. ಅತ್ತಿನ ಉಂಡ್ಲಲ್ಲ ಅಷ್ಟಿಗೆ, ಅದಕ್ಕೆ ನಾ ತೆಗೆದಿಡ್ತಾನ ತಗೋ ಅಂದ್ಲ. ನಾನು ಹಂಗ ಬನ್ನಿಂಗಾರ ತೆಗೆದಿಟ್ಟಿರ್ತಾ ತಗೋ. ಅಯ್ಯೋ ಇಲ್ಲ ಯವ್ವ, ಯಾಕೆ ತೆಗೆದಿಟ್ಟಿರುದಿಲ್ಲ, ಅತ್ತಿಯರಿಗೆ ನೆನಪು ಇರುದಿಲ್ಲ ಅದು. ಹಾಲಿನ ದಬ್ರಿ ಎಲ್ಲಿ ಇಡ್ಬೇಕು ಅನ್ನೋದು ಗೊತ್ತಿಲ್ಲ ಅವರಿಗೆ. ಎಲ್ಲಾರ ಇಟ್ಟು ಮತ್ತೆ ರಾತ್ರಿ ಬೆಕ್ಕ ಬಂದು ಕುಡಿತಂದ್ರ ನಾಳೆ ಚಾಕ್ ಏನ್ ಮಾಡುದೇವ, ಮುಂಜಾನಿಗೆ ಚಾ ಇರುದಿಲ್ಲ. ಹೋಗ ಒಂದಿಟ ನೋಡಿ ತೆಗೆದಿಟ್ಟು ಬರೋಗು. ಅಲ್ಲಿ ಡೆಬ್ಬೆ ಐತಲ್ಲ ಒಂದು ಮೂಲ್ಯಾಗ, ಜರ್ಮನಿದ, ಅದ್ರಾಗ ಇಡ್ಬೇಕು ಹಾಲಿನ ದಬ್ರಿ. ಹೋಗು ಇಟ್ಟು ಬರೋಗದನ್ನ. ಆ ಹೌದನೇಕ, ಅತ್ತಿ ನೆನಪಿರುದಿಲ್ಲನ? ಆ ತಡಿ ಹಂಗಾರ, ಮತ್ತು ಕರೆ ಚಾ ಕುಡಿಯಾಕಾಗುದಿಲ್ಲ, ಇಟ್ಟು ಬರ್ತೇನೆ ತಡಿ. ಹೋಗು ಹೋಗು ನೀನು. ಒಂದೇ ಸತಿ ಇದಿನ್ನು, ಇನ್ನು ಭಾಳ ಸತ ಹೋಗೋದೈತ್ ನೀನು. ನೀನ್ ಇವತ್ತು ಮಕ್ಕೊಂಡು ಕೊಟ್ರ ಕೇಳ ನಾನು. ಅಕ್ಕ ಅತ್ತಿ ತೆಗೆದಿಟ್ಟಾಳು, ಅದೇ ಡಬ್ಬ್ಯಾಗನ ತೆಗೆದಿಟ್ಟಾಳು. ಏ ಹೌದನ? ಏ ಚಲೋ ಆತ್ ಬಿಡೇವ. ಇಲ್ಲ ಅವ್ರು ಒಮ್ಮೊಮ್ಮೆ ಮರತ್ ಬಿಟ್ ಬಿಡ್ತಾರ, ಅದಕ್ಕೆ ನಿನಗೆ ಹೇಳಿನಿವ ನಾನು. ತೆಗೆದಿಟ್ಟಾಳನ? ಹ್ಞೂ ಆತ್ ತಗೋ, ಮಕ್ಕೋ ಹಂಗಾರ ನೀನು. ಹ್ಞೂ ಆತಕ್ಕ, ನೀನು ಮಕ್ಕೋ ಲಗುನ. ಹ್ಞೂ ಹ್ಞೂ ನೀ ಮಕ್ಕೋ ನೀ ಮಕ್ಕೋ. 5 ನಿಮಿಷಗಳ ನಂತರ. ಪಂಕಜ, ಏ ಪಂಕಜ. ಆ ಯಾಕ ಯಾಕ ಮಕ್ಕೊಂಡಿಯನ? ನಿದ್ದೆ ಹತ್ತೈತನ? ಅಲ್ಲ ಯಾಕ ಮಕ್ಕೊಂಡಕಿನ ಬಿಸಿ ಮಕ್ಕೊಂಡಿಯನ ನಿದ್ದೆ ಹತ್ತೈತನ ಅಂತ ಕೇಳ್ತಿಯಲ್ಲ, ಯಾಕ ಏನಾತು, ಎದಕ್ ಒದ್ರಿದಿ? ಅಯ್ಯ ಪಂಕಜ, ಅದೇನಿಲ್ಲ, ಒಂದ ಒಂದು ಕೆಲಸ ಐತಿ ಇನ್ನ. ಏನಂದ್ರ ನನಗ ರಾತ್ರಿ ಎದ್ದೆದ್ದು ನೀರು ಕುಡಿದು ಚಾಳಿವ, ನೀರು ಬೇಕ ಬೇಕು ನನಗ. ಅದಕ್ಕೆ ಇವತ್ತ ನೀರು ನಿನಗಾಗಲೇ ತರುದನ್ನ ಹೇಳುದು ಮರೆತು ಬಿಟ್ನಿವ ನಾನು, ನೀನು ತಂದೇ ಇಲ್ಲ. ಅದಕ್ಕೆ ಒಂಚರ್ಗಿ ನೀರು ತಗೊಂಬರೋಗ. ಇನ್ನು ನೀರ್ ಬೇಕಾ? ಅಯ್ಯೋ ನಿದ್ದಿಗನ್ನಾಗ ಯಾರು ನೀರು ಕುಡಿತಾರಕ್ಕ? ಏನಾಗುಲ್ ತಗೋ, ನಿದ್ದೆ ಹತ್ತತಿ, ಹಂಗ ಮಕ್ಕೋ ನೀನು. ನಾ ಹಿಂದಾಗಡೆ ಹೋಗಿ ತಂದಿಡ್ತಾನಂತ, ನೀ ಎದ್ದು ಕುಡಿ ಅಂತ್ಯಾ. ಈಗ ಮಕ್ಕೋ ಯಾಕ? ಅಯ್ಯೋ ಇಲ್ಲ ಯವ್ವ, ನನಗೆ ನೀರು ಕುಡಿಲೆ ನಿದ್ದೆ ಹತ್ತುದಿಲ್ಲ. ನಡಕ ಒಂದು ಅರ್ಧ ತಾಸಿಗೊಮ್ಮೆ ಅರ್ಧ ತಾಸಿಗೊಮ್ಮೆ ಎದ್ದದ್ದು ನೀರು ಕುಡಿತೇನೆ ನಾನು. ಅದಕ್ಕೆ ಇವ ನೀರು ಬೇಕ ಬೇಕು ನನಗೆ. ಈಗ ನಿದ್ದೆ ಹತ್ತುದಿಲ್ಲ ನನಗೆ, ಕಣ್ಣ ಮುಚ್ಚುವಲ್ವು. ನನ್ನ ಕಾಲು ಚಲೋ ಇದ್ದಿದ್ರೆ ಹೋಗಿ ತೊಗೊಂಬರ್ತಿದ್ನೇವ ನಾನು. ನನಗೆ ಕಾಲು ಎತ್ತಿಡಕ್ಕೂ ಆಗುದಿಲ್ಲ, ಅದಕ್ಕೆ ನಿನಗೆ ಹೇಳಾಕತ್ತೇನಿ, ತೊಗೊಂಬರೋಗ ಸರೋಜ. ಹೌದನೇ ಅಕ್ಕ, ನೀರು ಬೇಕನ ನಿನಗೆ? ಆ ತಡಿಯ ತೊಗೊಂಬರ್ತಾನೆ. ಹ್ಞೂ ಹೋಗು ಹೋಗು, ಆಯ್ತು ನಿನಗೆ ಇವತ್ತು ನಿದ್ದೆ ಮಾಡಿಸ್ಕೊಟ್ರೆ ಕೇಳಿ ನಿನ್ನ. ಜಯಕ್ಕ ನೀರ್ ತಂದ ನೋಡು, ಎಲ್ ತಾಗಿಡ್ಲಿದನ? ಇತ್ತಾಗಿಡ್ಲೆ ಅತ್ತಾಗಿಡ್ಲೆ? ಅಯ್ಯೋ ತಂದೆನ ಪಂಕಜ? ಹಾಂ ಇತ್ತಾಗಿಡ್ದ ಇತ್ತಾಗಿಡು, ನಾ ಆಮೇಲೆ ಎದ್ದ ತಗೊಂಡ ಕುಡಿತೀನಂತ ಇಡು ನೀನು, ಇಟ್ಟ ಮಕ್ಕೊಂಬಿಡುವ. 10 ನಿಮಿಷಗಳ ನಂತರ. ಪಂಕಜ, ಏ ಪಂಕಜ, ಪಂಕಜ, ಯಾಕ ಯಾಕ ಏನಾತು, ಮತ್ತೇನ್ ಬೇಕು? ಮಕ್ಕೊಂಡಿದ್ದೇನ ಪಂಕಜ? ನಿದ್ದೆ ಹತ್ತೈತನ? ಜೋರ್ ನಿದ್ದೆ ಹತ್ತೈತನ? ಅಲ್ಲ ಯಾಕ ಮಕ್ಕೊಂಡಕಿನ ಎಬಿಸಿ ಕೇಳುವಂತ ಪ್ರಶ್ನೆಯಾರ ಪ್ರಶ್ನೆನಾದ? ಮಕ್ಕೊಂಡಕಿನ ಎಬಿಸಿ ಮಕ್ಕೊಂಡಿಯಾ ಅಂತ ಕೇಳ್ತಿಯಲ್ಲ, ಹತ್ತಾಕತೈತೆ ಈಗೊಂದಿಟ್ಟು ನಿದ್ದಿ. ಓ ಹೌದನ, ಈಗ ಹತ್ತಾಕತೈತನ? ತಡಿಯವ, ಇನ್ನೊಂದು ಕೆಲಸ ಬಾಕಿ ಐತೆ ಪಂಕಜ. ಅತ್ತ ಇದನ್ನೊಂದು ಮಾಡಿ ಆಮೇಲೆ ನಿದ್ದೆ ಹಚ್ಚಿಸ್ಕೊಂಡು ಫುಲ್ ಮಕ್ಕೊಂತೆ ನೀನು. ಅದು ಏನಿಲ್ಲ, ಹೊರಗಿನ ಬಾಕ್ಲ ಹಾಕೈತಿಲ್ಲ ನೋಡ್ಬೇಕಯ್ಯವ್ವ ಚಿಲ್ಕಾನ, ಅದು ಚಂದಗೆ ಹಾಕಿರುದೇ ಇಲ್ಲ. ಹ್ಞೂ ಅತ್ತಿಯಾರು ನಾ ಹಾಕ್ತೇನೆ ಬಿಡು ಅಂದಿರ್ತಾರ, ಬಿಟ್ಟು ಬಂದಿರ್ತೇನೆ ನಾನು. ಮೊನ್ನೆ ಒಮ್ಮೆ ಹಿಂಗಾಗಿತ್ತೇವ, ಹಾಕಿದ್ದೇ ಇಲ್ಲ. ಹ್ಞೂ ಬೆಳತಾನ್ಕ ಪೂರ್ತಿ ಅದು ಚಿಲಕ್ ಹಾಕ್ಲಂಗ ಹಂಗ ಇತ್ತ.
ಏನಾವತ್ತ ನಮ್ಮ ಪುಣ್ಯ ಮನಿಗೆ ಯಾರು ಬಂದಿಲ್ಲ ಕಳ್ರು ಗಿಳ್ರು. ಯವ್ವ ನಮ್ಮೂರಾಗ ಕಳತನ ಬಾಳಕವ ಪಂಕಜ. ಹ್ಞೂ ಅದು ಹೋದ ವರ್ಷ ಹಿಂಗ ಅಲ್ಲಿ ಕಡಿ ಮನಿ ಈಕೆದಾಳಲಕಿ ಏನಿವ ಆಕಿ ಬಾಗವ್ವ. ಹ್ಞೂ ಆಕಿ ಮನ್ಯಾಗ ಹಿಂಗಾಗಿತ್ತು, ರಾತ್ರಿ ಚಿಲ್ಕ ಹಾಕೊಲಿ ಹಂಗ ಮಕ್ಕೊಂಡ್ಬಿಟ್ಟಾಳಂತ. ರಾತ್ರಿ ಕಳ್ರು ಬಂದು ಮನ್ಯಾನ್ ಮಂದಿಗೆ ಗೊತ್ತಾಗ್ಲಂಗ ಮಕ್ಕೊಂಡಾರಿಗೆ ಗೊತ್ತಾಗ್ಲಂಗ ಸಪ್ಳ ಮಾಡ್ಲಂಗ ಮನ್ಯಾಗಿನ ಎಲ್ಲ ತೊಗೊಂಡ್ ಹೋಗಿದ್ರೆ ಯವ್ವ ಬಂಗಾರ ಬೆಳ್ಳಿ. ಅದಕ್ಕೆ ಯವ್ವ ಒಂದಿಟ ಹೋಗಿ ಚಿಲ್ಕ ನೋಡಿ ಬರೋಗ ಅದನ್ನ ಹಾಕೈತೆ ಇಲ್ಲ. ನಾನು ಆರಾಮಿದ್ದಾಗಾದ್ರ ನಾ ಹೋಗಿ ನೋಡಿ ಬಂದು ಮಕ್ಕೋತಿದ್ನಿ ಕಡೀಕ. ಹ್ಞೂ ಹಾಕ್ಯಾರ ಇಲ್ಲ ಚಿಲ್ಕ ಅಂತೇಳಿ. ಇವ ಈಗ ನನ್ನ ಕಾಲು ನೋವು ಆಗ್ಬಿಟ್ಟತೆ ಪಂಕಜ, ಎತ್ತಿಡಾಕು ಆಗುದಿಲ್ಲ, ನಾ ಹೆಂಗೆ ಹೋಗ್ಲಿ? ಅದಕ್ಕೆ ನಿನಗೆ ಹೇಳಾಕತ್ತಿದ್ ನಾನು, ಇಲ್ಲಾಂದ್ರೆ ನಿನಗೆ ಹೇಳ್ತಿದ್ದಿಲ್ವ ನಾನು, ನಾನೇ ಹೊಕ್ಕಿದ್ನಿ. ಹ್ಞೂ ನನಗೆ ಹೋಗಾಕ ಆಗ್ಲಾರ್ಕ ನಿನಗೆ ಹೇಳಾಕತ್ತೇನಿ. ಅದಕ್ಕೆ ಹೋಗಿ ನೋಡಿ ಬರೋಗ ಒಂದಿಟ್ಟ ಚಿಲ್ಕ ಹಾಕೈತೆ ಇಲ್ಲ ಅದು. ಯವ್ವ ಹೆದ್ರಕ್ ಬರ್ತತೆ ಯವ್ವ, ನಡು ರಾತ್ರಿಯಾಗ ಯಾರು ಬಂದ್ರೆ ಏನಾರ ಏನು ಮಾಡೋದೇವ? ಅಲ್ಲ ಏನಾರ ತೊಗೊಂಡು ಹೋದ್ರ ತೊಗೊಂಡು ಹೋಗ್ಲಿ, ಮನುಷ್ಯರಿಗೆ ಏನಾರ ಅನುಲಿ ಮಾಡಿದ್ರೆ ಏನು ಮಾಡೋದೇವ? ತಲೆ ಮೇಲೆ ಕಲ್ಲು ಗಿಲ್ ಹಾಕಿ ತಲೆ ಹೊಡೆದ್ರಂದ್ರೆ ಏನು ಮಾಡೋದೇವ? ಅದಕ್ಕೆ ಹೋಗ ಪಂಕಜ ನೋಡಿ ಬರೋಗು. ಅದ್ರಾಗ ನೀ ಬೇರೆ ಊರಿಂತ್ರ ಬಂದ್ಬಿಟ್ಟಿಯ, ನಿನ್ನ ಗಂಡ ದುಬೈದಾಗ ಅದಾನು. ಅತ್ತಿಯಾರು ಓಣ್ಯಾಗೆಲ್ಲ ಹೇಳ್ಬಿಟ್ಟಾರು, ನನ್ನ ಸೊಸಿ ಬಂದಾಳು, ನನ್ನ ಸೊಸಿ ಗಂಡ ದುಬೈದಾಗ ಅದಾನು ದುಬೈದಾಗ ಅದಾನು ಅಂತೇಳಿ. ಅದನ್ನ ಯಾರಾರ ಕೇಳಿಸ್ಕೊಂಡು ಅಯ್ಯೋ ಆಕೆ ಗಂಡ ದುಬೈದಾಗ ಅದಾನಂದ್ರೆ ಆಕೆ ಕಡೆ ಬಂಗಾರ ಬೆಳ್ಳಿ ಭಾಳ ಇರ್ತತಿ, ಹೋಗೇ ಬಿಡೋನ್ ತಡಿ ಅವ್ರ ಮನಿಗೆ ಅಂತೇಳಿ ಬಂದು ಮತ್ತೆ ನಿನಗೇನಾರ ಮಾಡಿರಂದ್ರೆ ಏನು ಮಾಡೋದಯ್ಯವ್ವ ಬಂಗಾರ ಬೆಳ್ಳಿ ಆಶೆಕ. ಅದಕ್ಕೆ ನಿನಗೆ ಹೇಳಾಕತ್ತಿದ್ನಾ ಪಂಕಜ. ಅಯ್ಯೋ ಅಕ್ಕ ಹಂಗೂ ಮಾಡ್ತಾರ? ಅಯ್ಯಯ್ಯವ್ವ ಯಾಕೆ ಮಾಡೋದಿಲ್ಲ, ಮಾಡ್ತಾರು. ಅತ್ತಿಯಾರು ಊರಾಗೆಲ್ಲ ಹೇಳ್ಕೊಂಬಂದಾರ, ನನ್ನ ಸೊಸಿ ಬಂದಾಳು, ಆಕೆ ಗಂಡ ದುಬೈದಾಗ ಅದಾನು ದುಬೈದಾಗ ಅದಾನು ಅಂತೇಳಿ. ಹ್ಞೂ ನಮಗಾಗ್ಲಾರ ಯಾರ ಇದ್ರಂದ್ರ ಬಂಗಾರ ಬೆಳ್ಳಿ ಆಶೆಕ ರೊಕ್ಕದ ಆಶೆಕ ಹಂಗೆ ಮಾಡಿರಂದ್ರ ಏನ್ ಮಾಡ್ತೀಯವ್ವ? ಇರು ಒಂದು ಜೀವ ಹೋಗಿಂದೇನು ಬರ್ತತೆ. ಅದಕ್ಕೆ ಯವ್ವ ಹೋಗಿ ಒಂದಿಟ ನೋಡಿ ಬರೋಗ ಯವ್ವ, ಚಿಲಕ ಹಾಕೈತಿಲ್ಲ. ನಿದ್ದೆ ಏನು ಜೀವಿದ್ರ ಮಾಡ್ಬೋದು, ಜೀವ ಹೋದ್ಮೇಲೆ ಪರ್ಮನೆಂಟ್ ಆಗಿ ನಿದ್ದೆ ಮಾಡೋದಕ್ಕತಿ. ಅದಕ್ಕೆ ಹೋಗಿ ನೋಡಿ ಬರೋಗು. ಅಯ್ಯೋ ಆ ತಡಿ ಅಕ್ಕ, ನೀ ಹೇಳುದು ಕರೆ ಐತಿ, ನೋಡಿ ಬರ್ತನ್ ತಡಿ. ಹೋಗ್ ಹೋಗ್, ಐತಿ ನಿನಗೆ ಮಾರಿ ಹಬ್ಬ. ನನಗ ನನಗ ತಲೆ ಕೆಡಿಸ್ತಿ, ಐತಿ ನಿನಗೆ ಮಾಡ್ತೀನಿ. ಇವತ್ತು ಬೆಳತನಕ ನಿನ್ನ ಮಕ್ಕೊಂಡು ಕೊಟ್ರಲ್ಲ ನಾನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.